ಎಳೆಯರ ರಾಮಾಯಣದ ಅಧ್ಯಾಯ ವರ ಕೊಟ್ಟು ಕೆಟ್ಟಿದ್ದಾಯಿತು. ಉಪ ಅಧ್ಯಾಯ ಅರಣ್ಯಗಮನ. ಅಂತಃಪುರದಲ್ಲಿ ಸೀತೆಯು ರಾಮನಿಗಾಗಿ ಕಾದಿದ್ದಳು. ತನ್ನ ಪತಿಗೆ ಪಟ್ಟಾಭಿಷೇಕ ಎಂದು ತಿಳಿದು ಅವಳು ಬಹಳ ಹರ್ಷದಲ್ಲಿದ್ದಳು. ಕೈಕೇಯಿಯ ಅರಮನೆಯಲ್ಲಿ ನಡೆದ ಘಟನೆಗಳೇನೂ ಆಕೆಗೆ ತಿಳಿಯದು. ರಾಮನನ್ನು ನೋಡಿ ಅವಳಿಗೆ ಆಶ್ಚರ್ಯವಾಯಿತು. ಇದೇಕೆ ಪತಿ ಮಲಿನ ವಸ್ತ್ರವನ್ನೇ ಉಟ್ಟಿದ್ದಾನೆ? ಮಂಗಳ ಕಂಕಣವನ್ನು ಇನ್ನೂ ಧರಿಸಿಲ್ಲಬೇಕೆ? ಮುಖದಲ್ಲಿ ಗೆಲುವೇ ಇಲ್ಲವಲ್ಲ ಎಂದು ಚಿಂತೆಗೊಂಡಳು. ಆ ಬಗ್ಗೆ ಅವನನ್ನು ಪ್ರಶ್ನಿಸಿದಳು. ರಾಮ ಹೇಳಿದ, ಪ್ರಿಯೇ ಸೀತೆ, ನಿನಗೆ ಅಪ್ರಿಯವಾದ ವಾರ್ತೆಯೊಂದನ್ನು ಹೇಳಬೇಕಾಗಿದೆ. ನಾನು ಈ ದಿನ ಕಾಡಿಗೆ ಹೊರಡುವವನಿದ್ದೇನೆ. ಇನ್ನು 14 ವರ್ಷ ನಾನು ಕಾಡಿನಲ್ಲೇ ಇರುತ್ತೇನೆ. ಸೀತೆಗೆ ರಾಮನು ಹೇಳಿದ ಸಂಗತಿಯನ್ನು ನಂಬಲೇ ಆಗಲಿಲ್ಲ. ಹಾಂ, ಕಾಡಿಗೆ ಏಕೆ ಎಂದು ಕೇಳಿದಳು. ಶ್ರೀರಾಮನು, ಹೌದು ಸೀತೆ, ಇದು ತಂದೆಯವರ ಆಜ್ಞೆ. ನಾನು ಕಾಡಿಗೆ ಹೋಗಬೇಕು, ಭರತನಿಗೆ ಪಟ್ಟ ಕಟ್ಟಬೇಕು ಎಂದ ನಮ್ಮ ತಾಯಿ ಕೈಕೇಯಿ ತಂದೆಯವರಿಂದ ವರ ಕೇಳಿದಳು. ಆ ಮಾತನ್ನು ನಾನು ನೆರವೇರಿಸಬೇಕಲ್ಲವೇ? ಆದುದರಿಂದ ನಾನು ಕಾಡಿಗೆ ಹೋಗಬೇಕಾಗಿದೆ. ಸೀತೆ, ನೀನು ಅರಮನೆಯಲ್ಲಿ ಜಾಗರೂಕರಾಗಿಳು. ನಮ್ಮ ತಂದೆ ತಾಯಿಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು. ಇನ್ನು ಮೇಲೆ ಭರತನೂ ರಾಜ, ಅವನಿಗೆ ಮರ್ಯಾದೆಯನ್ನು ಸಲ್ಲಿಸಬೇಕು. ನಿನ್ನ ಸಹಾಯಕ್ಕಾಗಿ ಲಕ್ಷ್ಮಣ ಇಲ್ಲಿಯೇ ಇರುತ್ತಾನೆ. 14 ವರ್ಷ ಬಹುಬೇಗ ಕಳೆದು ಹೋಗುತ್ತದೆ, ನೀನು ಚಿಂತಿಸಬೇಡ ಎಂದ. ಈಗ ಸೀತೆಗೆ ರಾಮ ಹೇಳುತ್ತಿರುವುದು ತಮಾಷೆ ಅಲ್ಲ ಎಂಬುದು ಗೊತ್ತಾಯಿತು. ಒಂದು ಕ್ಷಣ ಅವಳಿಗೆ ದುಃಖವಾಯಿತು. ಆದರೂ ಕೂಡಲೇ ಸಾವರಿಸಿಕೊಂಡಳು. ಹಿರಿಯರ ಮಾತನ್ನು ನೆರವೇರಿಸಲು ತನ್ನ ಪತಿ ನಿಶ್ಚಯಿಸಿದ್ದಾರೆ. ಇದರಲ್ಲಿ ತಾನು ಮಾಡಬೇಕಾದುದೇನಿದೆ? ಏನಿದ್ದರೂ ಪತಿಯ ಹಾದಿಯಲ್ಲಿ ನಡೆಯಬೇಕಾದುದು ತನ್ನ ಕರ್ತವ್ಯ ಎಂದು ನಿಶ್ಚಯಿಸಿಕೊಂಡಳು. ಅವಳು ರಾಮನಿಗೆ ಹೇಳಿದಳು, ಪ್ರಭು, ನೀವು ಹೇಳಿದ ಸಂಗತಿ ತಿಳಿಯಿತು. ನೀವು ಮಾಡುತ್ತಿರುವುದು ಸರಿಯೋ ತಪ್ಪು ಎಂದು ವಿಮರ್ಶಿಸುವಷ್ಟು ದೊಡ್ಡವಳು ನಾನಲ್ಲ. ಆದರೆ ನೀವು ಕಾಡಿಗೆ ಒಬ್ಬರೇ ಹೇಗೆ ಹೋಗುವಿರಿ? ನೀವು ಕಾಡಿಗೆ ಹೋದರೆ ನಾನು ನಿಮ್ಮ ಕೈ ಹಿಡಿದವಳು, ನಿಮ್ಮ ಕಷ್ಟ ಮತ್ತು ಸುಖಗಳಲ್ಲಿ ಸಮಭಾಗಿ ಆಗಿರಬೇಕಾದವಳು, ಇಲ್ಲಿ ಅರಮನೆಯಲ್ಲಿ ಸುಖವಾಗಿರಬೇಕೇನು? ಅದಂತೂ ಸಾಧ್ಯವಿಲ್ಲ. ನಾನು ನಿಮ್ಮ ಸಂಗಡ ಕಾಡಿಗೆ ಬರುತ್ತೇನೆ ಎಂದಳು. ರಾಮನಿಗೆ ಸೀತೆಯ ಮಾತು ಕೇಳಿ ಆಶ್ಚರ್ಯವಾಯಿತು. ಸೀತೆ ರಾಜಕುಮಾರಿ, ಸುಕುಮಾರಿ, ಅರಮನೆಯಲ್ಲೇ ಬೆಳೆದವಳು, ಕಷ್ಟವನ್ನು ಅರಿಯದವಳು. ಅವಳು ತನ್ನ ಜೊತೆ ಕಾಡಿಗೆ ಬರುವುದೇ? ಅವನು ನಯವಾಗಿ ಹೇಳಿದ, ಸೀತೆ, ವನವಾಸ ಸ್ತ್ರೀಯರಿಗೆ ಸರಿ ಹೋಗುವುದಿಲ್ಲ. ಅಲ್ಲಿ ನಡೆಯಲು ರಸ್ತೆ ಇರುವುದಿಲ್ಲ. ಎಲ್ಲೆಲ್ಲೂ ಕಲ್ಲು ಮುಳ್ಳುಗಳೇ ತುಂಬಿರುತ್ತವೆ. ಕೆಲವೊಮ್ಮೆ ಹಗಲು ರಾತ್ರಿ, ಬಿಸಿಲು ಮಳೆ ಎನ್ನದೆ ಓಡಾಡಬೇಕಾಗುತ್ತದೆ. ವಾಸ ಮಾಡಲು ಮನೆ ಇರುವುದಿಲ್ಲ, ಜೊತೆಗೆ ಗೆಳೆಯರಿಲ್ಲ, ಕ್ರೂರ ಮೃಗಗಳು ವಾಸಿಸುತ್ತವೆ. ಆದ್ದರಿಂದ ಇದು ನಿನಗೆ ಸರಿ ಹೋಗುವುದಿಲ್ಲ, ನೀನು ಅರಮನೆಯಲ್ಲಿಯೇ ಇರು ಎಂದ.
ಸೀತೆ ಹೇಳಿದಳು, ನೀವು ಈಗ ತಾನೇ ತಂದೆಯವರ ಆಜ್ಞೆಯ ಪ್ರಕಾರ ನಿಮ್ಮ ಕರ್ತವ್ಯ ಮಾಡುತ್ತಿರುವುದಾಗಿ ಹೇಳಿದಿರಿ. ಅದರ ಬಗ್ಗೆ ನನ್ನದು ಸ್ವಲ್ಪವೂ ಆಕ್ಷೇಪಣೆ ಇಲ್ಲ. ಆದರೆ ಹೆಂಡತಿ ಎಂಬುವಳಿಗೂ ಒಂದು ಕರ್ತವ್ಯವಿದೆಯಲ್ಲವೇ? ಅವಳ ಕರ್ತವ್ಯವೆಂದರೆ ಪತಿಯನ್ನೇ ನೆರಳಿನಂತೆ ಹಿಂಬಾಲಿಸುವುದು. ನೀವಿದ್ದ ಕಡೆಗೆ ನನ್ನ ಮುಳ್ಳು ಹಾದಿಯೂ ಮೆತ್ತಗಿರುತ್ತದೆ. ನೀವು ನನ್ನ ಜೊತೆಯಲ್ಲಿದ್ದರೆ ನನಗೆ ಅದಾವ ಕ್ರೂರ ಪ್ರಾಣಿಗಳ ಭಯ? ಮರದ ನೆರಳಿದ್ದರೆ ಅದೇ, ಪಾಳು ಮಂದಿರವಿದ್ದರೆ ಅದೇ ನಮ್ಮ ಮನೆ ಆಗುತ್ತದೆ. ಈ ಬಗ್ಗೆ ಸ್ವಲ್ಪವೂ ಚಿಂತಿಸಬೇಡಿ. ಕಾಡಿನಲ್ಲಿ ಹಗಲಾದರೇನು, ರಾತ್ರಿಯಾದರೇನು, ಎಲ್ಲವೂ ಒಂದೇ ಅಲ್ಲವೇ? ಹಸಿವಾದಾಗ ಸಿಕ್ಕುದನ್ನು ತಿನ್ನುವುದು, ನಿದ್ದೆ ಬಂದಾಗ ತೋಚಿದ ಕಡೆಗೆ ಮಲಗುವುದು, ಜಿಂಕೆ ಮೊಲ ಮಯೂರಗಳೊಡನೆ ಆಟವಾಡುತ್ತಾ ಸುಂದರ ವನರಾಶಿಯನ್ನು ನೋಡಿ ಆನಂದಿಸುತ್ತಾ ಇರುವುದು, ಇದಕ್ಕಿಂತ ಇನ್ನೇನು ಬೇಕು? ನನಗಂತೂ ಇದರಲ್ಲಿ ತೊಂದರೆ ಏನೂ ಕಾಣುತ್ತಿಲ್ಲ. ಅದರ ಬದಲು ನನ್ನನ್ನು ಅರಮನೆಯಲ್ಲಿ ಬಿಟ್ಟು ನೀವೊಬ್ಬರೇ ಕಾಡಿಗೇನಾದರೂ ಹೋದರೆ ನಾನಂತೂ ಜೀವಸಹಿತ ಇರಲಾರೆ. ಆದ್ದರಿಂದ ನಾನು ನಿಮ್ಮ ಜೊತೆಯೇ ಬರುತ್ತೇನೆ ಎಂದು ಹೇಳಿದಳು. ರಾಮನಿಗೆ ಸೀತೆಯು ತನ್ನ ಹಠವನ್ನು ಬಿಡಲಾರಳು ಎಂದು ಮನವರಿಕೆಯಾಯಿತು. ಅವನು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ನೀನಾದರೂ ನಿಮ್ಮ ಅತ್ತಿಗೆಗೆ ಬುದ್ಧಿ ಹೇಳು ಎಂದ. ಲಕ್ಷ್ಮಣನು, ಅಣ್ಣ, ನಾನೇ ನಿನ್ನ ಜೊತೆಗೆ ಕಾಡಿಗೆ ಬರುತ್ತಿರುವಾಗ ಅತ್ತಿಗೆಗೆ ನಾನೇನು ತಾನೇ ಹೇಳಬಲ್ಲೆ ಎಂದು ಕೇಳಿದನು. ರಾಮನು ಆಶ್ಚರ್ಯಚಕಿತನಾಗಿ, ಏನು, ನೀನು ನನ್ನ ಜೊತೆಗೆ ಕಾಡಿಗೆ ಬರುವೆಯಾ? ಬೇಡ ಲಕ್ಷ್ಮಣ, ನೀನು ಕಾಡಿಗೆ ಬಂದು ಬಿಟ್ಟರೆ ತಂದೆ ತಾಯಿಯರು ನೋಡಿಕೊಳ್ಳುವರು ಯಾರು? ಕಾಡಿಗೆ ಹೋಗಬೇಕೆಂದು ಆಜ್ಞೆಯಾಗಿರುವುದು ನನಗೊಬ್ಬನಿಗೆ. ಅದನ್ನು ನೀನೇಕೆ ವೃಥಾಶ್ರಮ ಪಡಬೇಕು? ನೀನು ಕಾಡಿಗೆ ಬರಕೂಡದು ಎಂದನು. ಲಕ್ಷ್ಮಣನು, ಅಣ್ಣ, ನೀನು ಈ ಒಂದು ವಿಷಯದಲ್ಲಿ ಮಾತ್ರ ನನ್ನನ್ನು ಅಡ್ಡಿಪಡಿಸಬೇಡ. ನಾನು ನಿನ್ನನ್ನು ಬಿಟ್ಟು ಹೇಗೆ ತಾನೇ ಜೀವಿಸಿರಬಲ್ಲೆ? ನಾವಿಬ್ಬರೂ ಚಿಕ್ಕಂದಿನಿಂದ ಒಟ್ಟಿಗೆ ಬೆಳೆದವರಲ್ಲವೇ? ವಿಶ್ವಾಮಿತ್ರರ ಸಂಗಡವೂ ಸಹ ನಾವಿಬ್ಬರೂ ಜೊತೆಯಾಗಿ ಹೋಗಲಿಲ್ಲವೇ? ನಾವಿಬ್ಬರೂ ಎಂದರೆ ನಾನೆಂದರೆ ನೀನು, ನೀನೆಂದರೆ ನಾನು ಎನ್ನುವಂತೆ ಇದ್ದೇವಲ್ಲವೇ? ಅಂತಹದರಲ್ಲಿ ನನ್ನನ್ನು ಬಿಟ್ಟು ನೀನೊಬ್ಬನೇ ಕಾಡಿಗೆ ಹೋಗುವುದು ಸರಿಯಲ್ಲ. ಅತ್ತಿಗೆ ಮತ್ತು ನಿನ್ನ ಜೊತೆಯಲ್ಲಿ ನಾನೂ ಕಾಡಿಗೆ ಬರುತ್ತೇನೆ. ನಿಮಗೆ ದಾರಿಯಲ್ಲಿ ಅಡ್ಡಲಾದ ಮುಳ್ಳು ಕಲ್ಲುಗಳನ್ನು ತೆಗೆದು ಹಾಕುತ್ತೇನೆ. ಪರ್ಣ ಕುಟೀರವನ್ನು ಸಿದ್ಧಪಡಿಸುತ್ತೇನೆ. ಪ್ರಾಣಿಗಳನ್ನು ಬೇಟೆಯಾಡುತ್ತೇನೆ. ನೀವು ಮಲಗಿದಾಗ ನಾನು ಎಚ್ಚರವಾಗಿದ್ದು ಕಾವಲಿರುತ್ತೇನೆ. ನಿಮ್ಮ ಊಟ ಪಾನೀಯಗಳನ್ನು ಸಿದ್ಧಪಡಿಸುತ್ತೇನೆ. ಈ ರೀತಿಯಲ್ಲಿ ಸದಾ ನಿಮ್ಮ ಸೇವೆ ಮಾಡುತ್ತೇನೆ. ಅಣ್ಣ, ನೀನು ಖಂಡಿತ ಅಡ್ಡಿ ಮಾಡಬಾರದು. ಭರತ ಶತ್ರುಘ್ನರು ತಂದೆ ತಾಯಿಗಳನ್ನು ನೋಡಿಕೊಳ್ಳುತ್ತಾರೆ. ಆದ್ದರಿಂದ ಈ ಬಗ್ಗೆ ಚಿಂತಿಸಬೇಡ ಎಂದನು. ರಾಮನು ಇನ್ನೇನು ತಾನೇ ಮಾಡಿಯನು? ಮೌನವಾಗಿಯೇ ತನ್ನ ಸಮ್ಮತಿಯನ್ನು ಕೊಟ್ಟನು. ಮೂವರು ಪ್ರಯಾಣಕ್ಕೆ ಸಿದ್ಧರಾದರು. ಶ್ರೀರಾಮ, ಸೀತೆ, ಲಕ್ಷ್ಮಣರು ಕಾಡಿಗೆ ಹೋಗುವುದು ನಿಶ್ಚಯವಾಯಿತು. ರಾಮನು ತನ್ನ ಬಳಿಯಿದ್ದ ಧನವನ್ನು, ಆಭರಣಗಳನ್ನು ಬಡಬಗ್ಗರಿಗೆ ದಾನ ಮಾಡಿದನು. ಆನಂತರ ತಂದೆಯನ್ನು ನೋಡಲು ಸೀತೆ ಮತ್ತು ಲಕ್ಷ್ಮಣರೊಡನೆ ಹೊರಟನು.
ಆಗ ದಾರಿಯ ಉದ್ದಗಲಕ್ಕೂ ಜನ ಕಿಕ್ಕಿರಿದು ನೆರೆದಿದ್ದರು. ಬೆಳಗ್ಗೆ ಶ್ರೀರಾಮನ ಪಟ್ಟಾಭಿಷೇಕವಾಗುತ್ತದೆಂದು ಹಬ್ಬದ ಸಂಭ್ರಮ ಇತ್ತು. ಆದರೆ ಈಗ ಎಲ್ಲೆಲ್ಲೂ ದುಃಖ ದುಮ್ಮಾನಗಳ ವಾತಾವರಣ. ತಮ್ಮ ಪ್ರೀತಿ ಪಾತ್ರನಾದ ರಾಜಕುಮಾರನು ಅರಮನೆಯನ್ನು ತ್ಯಜಿಸಿ ಅರಣ್ಯಕ್ಕೆ ಹೋಗುವನು ಎಂಬ ಸಂಗತಿ ಜನರಿಗೆ ನುಂಗಲಾರದ ತುತ್ತಾಗಿತ್ತು. ಅವರೆಲ್ಲರೂ ಶ್ರೀರಾಮನು ಧರ್ಮಿಷ್ಠ, ದೀನಬಂಧು, ಅಂಥವನಿಗೆ ಕಾಡಿಗೆ ಹೋಗಬೇಕಾಗಿದೆ ಅಂದರೆ ಧರ್ಮಾತ್ಮರಿಗೆ ಇಲ್ಲಿ ಜಾಗವಿಲ್ಲ ಎಂದಾಯಿತು. ಇಂಥ ಸ್ಥಳದಲ್ಲಿ ನಾವಾದರೂ ಯಾಕೆ ಇರಬೇಕು? ಯಾವ ದೇಶದಲ್ಲಿ ಸತ್ಯಕ್ಕೆ ಧರ್ಮಕ್ಕೆ ಬೆಲೆಯಿಲ್ಲವೋ ಅಂತಹ ರಾಜ್ಯ ಕಾಡಿಗಿಂತ ಕೆಟ್ಟದ್ದು. ಪ್ರಜೆಗಳಿಗೆ ಅಲ್ಲಿ ನ್ಯಾಯ ದೊರಕಲಾರದು. ಆದ್ದರಿಂದ ನಾವು ಕಾಡಿಗೆ ಹೋಗೋಣ, ಶ್ರೀರಾಮನ ಜೊತೆಯಲ್ಲಿ ಇದ್ದು ಬಿಡೋಣ ಎಂದು ಗಟ್ಟಿಯಾಗಿ ಮಾತನಾಡಿಕೊಳ್ಳುತ್ತಿದ್ದರು. ಶ್ರೀರಾಮನು ದಶರಥನ ಅರಮನೆಗೆ ಹೋದನು. ದಶರಥನು ಎಲ್ಲರನ್ನು ಒಳಗೆ ಬರಮಾಡಿಕೊಂಡನು. ರಾಮನನ್ನು ಕಂಡ ಕೂಡಲೇ ಅವನಿಗೆ ದುಃಖ ಉಕ್ಕಿ ಬಂತು. ಅವನು ರಾಮನನ್ನು ಅಪ್ಪಿಕೊಂಡನು. ರಾಮನು, ಮಹಾರಾಜ, ನಾನು ಹೋಗಿ ಬರುತ್ತೇನೆ. ಸೀತೆಯು ಲಕ್ಷ್ಮಣನು ನನ್ನೊಡನೆ ಕಾಡಿಗೆ ಬರುತ್ತಿದ್ದಾರೆ. ನೀನು ನಮ್ಮನ್ನು ಆಶೀರ್ವದಿಸು. ನಿನ್ನ ಆಶೀರ್ವಾದವೇ ನಮ್ಮನ್ನು ರಕ್ಷಿಸುತ್ತದೆ ಎಂದನು. ದಶರಥನು, ರಾಮ, ನಾನು ಮಾಡಿದ ಕೆಲಸ ತಪ್ಪು. ವರವನ್ನು ಕೊಡುವಾಗ ಯಾರು ಯೋಗ್ಯರು ಯಾರು ಅಯೋಗ್ಯರು ಎಂದು ನಾನು ಯೋಚಿಸಲಿಲ್ಲ. ಅಪಾತ್ರರಿಗೆ, ಯೋಗ್ಯತೆ ಇಲ್ಲದವರಿಗೆ ಈ ರೀತಿ ವರಗಳನ್ನು ಕೊಟ್ಟರೆ ಆಗುವ ಅನರ್ಥ ಏನೆಂಬುದು ನನಗೆ ಈಗ ಗೊತ್ತಾಗಿದೆ. ನನ್ನ ತಪ್ಪಿನಿಂದಾಗಿ ನೀನು ಕಷ್ಟ ಅನುಭವಿಸಬೇಕಾಯಿತಲ್ಲ. ನಾನು ಮಹಾಪಾಪಿ, ನನ್ನನ್ನು ಕ್ಷಮಿಸು ಎಂದನು. ಶ್ರೀರಾಮನು, ಮಹಾರಾಜ, ನಿನ್ನನ್ನು ನೀನೇ ಹಳಿದುಕೊಳ್ಳುತ್ತಿರುವೆ, ಇದು ಶ್ರೇಯಸ್ಕರವಲ್ಲ. ನಾನು ವನವಾಸಕ್ಕೆ ಹೋಗೋದು ವಿಧಿಯ ಇಚ್ಛೆ ಆಗಿದ್ದರೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ನೀನು ಯಾರಲ್ಲಿಯೂ ಈ ಬಗ್ಗೆ ತಪ್ಪು ಎಣಿಸಬೇಡ. ಅದು ಅಲ್ಲದೆ ಕಾಡಿಗೆ ಹೋಗಲು ನನಗೆ ಕೊಂಚವೂ ದುಃಖವಿಲ್ಲ. ನನಗೆ ಅತ್ಯಂತ ಪ್ರೀತಿ ಪಾತ್ರರಾದ ಸೀತೆಯು ಲಕ್ಷ್ಮಣನು ನನ್ನ ಸಂಗಡವೇ ಇರುವರಲ್ಲವೇ? ವಿಶ್ವಾಮಿತ್ರರೊಡನೆ ಕಾಡಿನಲ್ಲಿ ಓಡಾಡಿರುವ ನನಗೆ ವನವಾಸವೆಂದರೆ ದೊಡ್ಡ ಆಕರ್ಷಣೆಯೇ ಆಗಿಬಿಟ್ಟಿದೆ. ಆದ್ದರಿಂದ ನೀನು ಕೊಂಚವೂ ಚಿಂತಿಸದೆ ನಮ್ಮನ್ನು ಆಶೀರ್ವದಿಸಿ ನಗು ನಗುತ್ತಾ ಬೀಳ್ಕೊಡು ಎಂದನು. ದಶರಥನು, ಮಗು, ಹೋಗಿ ಬಾ. ನೀನು ಸತ್ಯವಂತ, ಧರ್ಮಿಷ್ಠ. ನಿನ್ನ ಮನಸ್ಸನ್ನು ತಿರುಗಿಸಲು ಯಾರಿಗೂ ಸಾಧ್ಯವಿಲ್ಲ. ನಿಮಗೆ ಅರಣ್ಯದಲ್ಲಿ ಯಾವ ತೊಂದರೆಗಳೂ ಬಾರದೇ ಇರಲಿ. ದೇವತೆಗಳು ನಿಮ್ಮನ್ನು ಸದಾ ಕಾಪಾಡಲಿ ಎಂದು ಹಾರೈಸಿದನು. ಈ ಎಲ್ಲವನ್ನು ವೀಕ್ಷಿಸುತ್ತಿದ್ದ ಪ್ರಧಾನಮಂತ್ರಿ ಸುಮಂತ್ರನು ಕೈಕೇಯಿಯನ್ನು ಕುರಿತು, ತಾಯಿ, ವಯಸ್ಸಿನಿಂದ ಹಿರಿಯವನಾಗಿ ನಾನು ಒಂದು ಮಾತು ಹೇಳುವೆ, ದಯವಿಟ್ಟು ತಪ್ಪು ತಿಳಿಯಬೇಡಿ. ಈಗ ನಡೆಯುತ್ತಿರುವ ಪ್ರಸಂಗ ಇಕ್ಷ್ವಾಕು ವಂಶಕ್ಕೆ ಶೋಭೆ ತರುವುದಲ್ಲ. ನಿಮ್ಮ ಸ್ವಾರ್ಥದಿಂದ ಇತರರಿಗೆ ಕೆಡುಕು ಎಣಿಸಿದರೆ ಅದರ ಭೀಕರ ಪರಿಣಾಮವನ್ನು ಎಲ್ಲರೂ ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ದಯವಿಟ್ಟು ಹಠ ಮಾಡಬೇಡಿ. ಈಗಲಾದರೂ ಆಗಬಹುದಾದ ಅನಾಹುತವನ್ನು ತಪ್ಪಿಸಿ ಎಂದು ಪ್ರಾರ್ಥಿಸಿಕೊಂಡನು. ಆದರೆ ಕೈಕೇಯಿಯು ಯಾರ ಮಾತನ್ನೂ ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಅವಳು ನನಗೆ ಯಾರ ಬುದ್ಧಿವಾದವೂ ಬೇಕಾಗಿಲ್ಲ ಎಂದು ಬಿಟ್ಟಳು. ಆಗ ದಶರಥನು ಅವಳ ಕಠೋರತೆಯನ್ನು ತಾಳಲಾರದೆ, ರಾಮ, ಇನ್ನು ನಾನು ಈ ರಾಜ್ಯದಲ್ಲಿರಲಾರೆ. ನಾನೂ ಸಹ ಕಾಡಿಗೆ ಬಂದು ಬಿಡುತ್ತೇನೆ. ನನ್ನ ಪರಿವಾರವು ನಿನ್ನ ಹಿಂದೆಯೇ ಬರುತ್ತದೆ. ನಮಗೆ ಬೇಕಾದ ವಸ್ತುಗಳನ್ನು, ಸಾಮಗ್ರಿಗಳನ್ನು, ಸೈನ್ಯವನ್ನು, ಗೋವುಗಳನ್ನು ತೆಗೆದುಕೊಂಡು ನಾವು ಕಾಡಿಗೆ ಹೊರಟು ಹೋಗೋಣ. ಅಲ್ಲೇ ಬೇರೊಂದು ರಾಜ್ಯವನ್ನು ಕಟ್ಟಿಕೊಂಡು ವಾಸ ಮಾಡೋಣ. ಜನರಿಲ್ಲದ ಹಾಳು ಸುರಿಯುವ ಇಲ್ಲಿ ಕೈಕೇಯಿ ತನ್ನ ಮಗನೊಡನೆ ಸುಖವಾಗಿರಲಿ ಎಂದನು.
ರಾಮನು, ಮಹಾರಾಜ, ನಾನು ಅರಣ್ಯಕ್ಕೆ ಸೀತೆ ಮತ್ತು ಲಕ್ಷ್ಮಣರನ್ನು ಮಾತ್ರ ಕರೆದುಕೊಂಡು ಹೋಗುತ್ತಿದ್ದೇನೆ. ನೀವು ಯಾರೂ ನನ್ನೊಡನೆ ಬರಬಾರದು. ನೀವಾದರೂ ಆಡಿದ ಮಾತಿಗೆ ತಪ್ಪುವುದೇಕೆ? ಕೊಟ್ಟ ವರವನ್ನು ಇಲ್ಲವೆನ್ನುವುದೇಕೆ? ಕೆಟ್ಟ ಹೆಸರು ಗಳಿಸುವುದೇಕೆ? ನೀವೆಲ್ಲರೂ ಅಯೋಧ್ಯೆಯಲ್ಲಿಯೇ ಇರಿ. ಭರತನಿಗೆ ಪಟ್ಟಾಭಿಷೇಕ ಮಾಡಿ. ಅವನು ಧರ್ಮಾತ್ಮ, ನೀತಿವಂತ, ನ್ಯಾಯ ಅನ್ಯಾಯಗಳ ವಿವೇಚನೆ ಉಳ್ಳವನು. ಅವನು ಧರ್ಮದಿಂದ ರಾಜ್ಯವಾಳುತ್ತಾನೆ. ನೀವೆಲ್ಲರೂ ಅವನಿಗೆ ಸಂಪೂರ್ಣ ಸಹಕಾರ ನೀಡಬೇಕು ಎಂದನು. ಆನಂತರ ರಾಮ, ಸೀತೆ, ಲಕ್ಷ್ಮಣರು ನಾರುಮಡಿಯುಟ್ಟರು. ಆಗ ದಶರಥನು ಸೀತೆ ನಾರುಮಡಿಯನ್ನು ಉಡುಕೂಡದು ಎಂದು ಖಡಾಖಂಡಿತವಾಗಿ ಹೇಳಿಬಿಟ್ಟ. ಕೋಶಾಧಿಕಾರಿಯನ್ನು ಕರೆದು ಸೀತೆಗೆ 14 ವರ್ಷಗಳಿಗೆ ಬೇಕಾಗುವಷ್ಟು ವಸ್ತ್ರಗಳನ್ನು ಆಭರಣಗಳನ್ನು ತಂದುಕೊಡಿ ಎಂದು ಆಜ್ಞಾಪಿಸಿದನು. ಸೀತೆಯು ದಶರಥನ ಅಪೇಕ್ಷೆಯಂತೆ ಹೊಸ ವಸ್ತ್ರಗಳನ್ನು ತೊಟ್ಟು ಆಭರಣಗಳನ್ನು ತೊಟ್ಟುಕೊಂಡಳು. ಶ್ರೀರಾಮ, ಸೀತೆ, ಲಕ್ಷ್ಮಣರು ರಥವನ್ನೇರಿ ಅರಣ್ಯದ ಕಡೆಗೆ ಪ್ರಯಾಣ ಬೆಳೆಸಿದರು. ಮಹಾಮಂತ್ರಿ ಸುಮಂತ್ರನೇ ಅದರ ರಥದ ಸಾರಥಿಯಾದನು. ಪುರಜನರಿಗೆ ದುಃಖೋದ್ವೇಗವನ್ನು ತಡೆದುಕೊಳ್ಳುವುದಾಗಲಿಲ್ಲ. ಅವರು ಶ್ರೀರಾಮನ ಹಿಂದೆಯೇ ಓಡಿದರು. ರಥವು ಎಷ್ಟೇ ವೇಗವಾಗಿ ಹೋದರೂ ಪುರಜನರು ಅಷ್ಟೇ ವೇಗದಿಂದ ಅದನ್ನು ಹಿಂಬಾಲಿಸುತ್ತಿದ್ದರು. ಶ್ರೀರಾಮ, ನಮ್ಮನ್ನು ಬಿಟ್ಟು ಹೋಗಬೇಡ. ನೀನಿಲ್ಲದ ಅಯೋಧ್ಯೆ ನಮಗೆ ಬೇಡ. ನಾವು ನಿಮ್ಮ ಸಂಗಡ ಬರುತ್ತೇವೆ, ನಿಮ್ಮೊಡನೆ ಅರಣ್ಯದಲ್ಲಿ ವಾಸಿಸುತ್ತೇವೆ ಎಂದು ಅವರು ಮೊರೆಯಿಡುತ್ತಿದ್ದರು. ಅವರ ವಿಶ್ವಾಸ ಅಭಿಮಾನಗಳನ್ನು ಕಂಡು ಶ್ರೀರಾಮನ ಹೃದಯ ತುಂಬಿ ಬಂತು. ಅವನು ಸುಮಂತ್ರನಿಗೆ ರಥವನ್ನು ನಿಲ್ಲಿಸುವಂತೆ ಹೇಳಿದನು. ರಥವು ನಿಂತ ನಂತರ ಅವನು ಕೆಳಗಿಳಿದು, ಪುರಜನರೇ, ನಿಮ್ಮ ಅಭಿಮಾನನ ಹೃದಯವನ್ನು ಸೂರೆಗೊಂಡಿದೆ. ಆದರೆ ನೀವು ಮಾಡುತ್ತಿರುವುದು ಸರಿಯಲ್ಲ. ಅಯೋಧ್ಯೆಯಲ್ಲಿ ವೃದ್ಧರಾಜ ದಶರಥನಿದ್ದಾನೆ. ಕೌಸಲ್ಯ ಸುಮಿತ್ರೆಯರು ಘೋರ ದುಃಖದಲ್ಲಿದ್ದಾರೆ. ದಯವಿಟ್ಟು ನೀವು ಅಯೋಧ್ಯೆಗೆ ಹಿಂದಿರುಗಿ ಅವರೆಲ್ಲರನ್ನೂ ಸಮಾಧಾನ ಮಾಡಿ. ಭರತನು ಧರ್ಮದಿಂದ ರಾಜ್ಯವಾಳುತ್ತಾನೆ. ನೀವೆಲ್ಲ ಅವನಿಗೆ ಸಹಕಾರ ನೀಡಿ. 14 ವರ್ಷಗಳು ಕಳೆದ ಕೂಡಲೇ ನಾವು ಅಯೋಧ್ಯೆಗೆ ಹಿಂತಿರುಗುತ್ತೇವೆ ಎಂದು ಆಶ್ವಾಸನ ನೀಡಿ ಅವರನ್ನು ಸಮಾಧಾನ ಪಡಿಸಿ ಹಿಂದಕ್ಕೆ ಕಳುಹಿಸಿದನು. ಶ್ರೀರಾಮ, ಸೀತೆ, ಲಕ್ಷ್ಮಣರಿಂದ ವಿಹೀನವಾದ ಅಯೋಧ್ಯೆಯಲ್ಲಿ ದುಃಖದ ಕಾರ್ಮೋಡಗಳು ಕವಿದಿದ್ದವು. ಎತ್ತ ನೋಡಿದರೂ ಪುರಜನರು ದುಃಖದಿಂದ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಅಂದು ಯಾರೂ ಆಹಾರ ತೆಗೆದುಕೊಳ್ಳಲಿಲ್ಲ, ನಿದ್ರೆ ಮಾಡಲಿಲ್ಲ. ಎಂತಹ ಧರ್ಮಾತ್ಮನನ್ನು ಕಾಡಿಗೆ ಕಳುಹಿಸಿಬಿಟ್ಟಿವಲ್ಲ. ಇಂತಹ ಅಧರ್ಮ ಕಾರ್ಯ ನಡೆದಿರುವ ಅಯೋಧ್ಯೆಗೆ ಗತಿ ಏನು? ನಮ್ಮ ಕೋಸಲ ರಾಜ್ಯವು ಸುಭಿಕ್ಷವಾಗಿರುವುದೇ? ಧರ್ಮವು ಉಳಿಯುವುದೇ? ದೇವತೆಗಳು ನಮ್ಮನ್ನು ರಕ್ಷಿಸುವರೇ? ಕಾಲಕಾಲಕ್ಕೆ ಮಳೆ ಬೆಳೆಗಳು ಆಗುವುದೇ? ಮೂಕ ಪ್ರಾಣಿಗಳಿಗೆ ಮೇವು ಸಿಗುವುದೇ ಎಂದು ದುಃಖಿಸುತ್ತಾ ಇದ್ದರು. ಅರಮನೆಯಂತೂ ಸ್ಮಶಾನ ಸಮಾನವಾಗಿತ್ತು. ದಶರಥನ ದುಃಖವನ್ನು ವರ್ಣಿಸಲೇ ಅಸಾಧ್ಯ. ಒಂದು ಸಲ ಶ್ರೀರಾಮನ ಸದ್ಗುಣಗಳು ನೆನೆ ನೆನೆದು ಕಣ್ಣೀರಿಡುವನು. ಮತ್ತೊಮ್ಮೆ ತಾನು ಮಾಡಿದ ತಪ್ಪಿಗಾಗಿ ತಲೆ ಚಚ್ಚಿಕೊಳ್ಳುವನು. ಮತ್ತೊಮ್ಮೆ ಕೈಕೇಯಿಯ ನೀಚ ಬುದ್ಧಿಗಾಗಿ ಕ್ರೂರವಾಗಿ ಶಾಪ ಕೊಡುವನು. ತನ್ನ ಪೂರ್ವಜನ್ಮದ ಕರ್ಮವನ್ನು ಹಳೆಯುತ್ತಾ ಅಡಿಗಡಿಗೆ ಮೂರ್ಛೆ ಹೋಗುವನು.
ಕೌಸಲ್ಯೆಯಂತೂ ದುಃಖದಿಂದ ಕಂಗೆಟ್ಟು ಹೋಗಿದ್ದಳು. ರಾಮನ ಬಾಲ್ಯವನ್ನು, ಅವನ ಆಟ ಪಾಠಗಳನ್ನು ಮತ್ತೆ ಮತ್ತೆ ನೆನಪಿಸಿಕೊಂಡು ಅವಳ ಕಣ್ಣೀರು ಕೋಡಿಯಾಗಿ ಹರಿಯಿತು. ತನ್ನ ಸವತಿಯೇ ತನ್ನ ಮಗನನ್ನು ಕಾಡಿಗೆ ಅಟ್ಟಿದ್ದನ್ನು ಕಂಡು ಅವಳ ದುಃಖ ಇಮ್ಮಡಿಯಾಗಿತ್ತು. ನನ್ನ ಕಂದ ಕಾಡಿನಲ್ಲಿ ಅಲೆದಾಡಿಕೊಂಡು ಗಡ್ಡೆ ಗೆಣಸುಗಳನ್ನು ತಿನ್ನಬೇಕಲ್ಲ. ಪಾಪ ಸುಕುಮಾರಿ ಸೀತೆ ಈ ಕಷ್ಟಗಳನ್ನು ಹೇಗೆ ಸಹಿಸಿಯಾಳು? ಇವರಿಗೆ ಈ ಕಷ್ಟ ಬರಲು ಕಾರಣವೇನು? ನಾನು ಯಾವ ಜನ್ಮದಲ್ಲಿ ಯಾರಿಗೆ ಕೆಟ್ಟದ್ದು ಮಾಡಿದ್ದೇನೋ ಎಂದು ಪ್ರಲಾಪಿಸಿದಳು. ಸುಮಿತ್ರೆಯು ಲಕ್ಷ್ಮಣನ ವಿರಹದಿಂದ ಕಂಗೆಟ್ಟಿದ್ದಳು. ಆದರೂ ಇದ್ದುದರಲ್ಲಿ ಸಮಾಧಾನ ತಂದುಕೊಂಡು ಕೌಸಲ್ಯೆಯನ್ನು ಸಂತೈಸಲು ಯತ್ನಿಸಿದಳು.